ಯಾವುದೇ ಸರ್ಕಾರ ಅಲ್ರಿ, ಈ 24 ಗಂಟೆಯಲ್ಲಿ ಒಳಗಾಕ್ಬೋದು ಮುಂಡೆ ಬೇಕು. ಯಾವ ಪಾಕಿಸ್ತಾನ ಹಿಡಿದ್ರೆ ನಿಂಬೆ ರಸ ಹಿಂಡಂಗೆ ಹಾಕ್ಬೋದು. ಅನುಮಾನ ಕಾಂಗ್ರೆಸ್ಸಿಗೆಲ್ಲ, ದೇಶಕ್ಕೆ ಅನುಮಾನ ಇದೆ. 25 ಜನರನ್ನು ಕೊಂದು ಅವ್ರು ಬಂದು ಸುತುತ್ರ ವಾಪಸ್ ಹೋದ್ರು ಅಂತ ಹೇಳಿದ್ರೆ ಸೆಕ್ಯೂರಿಟಿ ಎಲ್ಲಿತ್ತು? 25 ಕ್ವಿಂಟಾಲ್ನಷ್ಟು ಮದ್ದು ಬಂತಲ್ಲಿ ಯಾಕೆ ಹಿಡಿಲಿಲ್ಲ? ನಮ್ಮ ದೇಶದ ಸೈನಿಕರಿಗೆ ಪೂರ್ಣವಾಗಿ ನಾವು ನಮಸ್ಕಾರ ಮಾಡಬೇಕಾಗುತ್ತೆ. ಆ ಸೈನಿಕರಿರೋದ್ರಿಂದ ಇವತ್ತು ದೇಶ ಉಳಿದಿದೆ. ಯಾರು trump ಏನು ನಮ್ಮ ದೊಡ್ಡಪ್ಪನೆ ಚಿಗಪ್ಪನೆ ಬಡೆಯತ್ತಿದ್ದು ಇದ್ಯಾವ ಇದು? 70 ವರ್ಷದಲ್ಲಿ ಯಾವ ಮುಂಡೆದು ನಮ್ಮ ದೇಶದಾಗ ಕೈ ಹಾಕಿಲ್ಲ. ಈ ಬಟ್ಟೆದು ಹೇಳೋದು, ಈ ಬಡ್ಡೆ ಹೇಳ್ತಾರೆ ಅಂತ ಹೇಳಿ ಆ ಬಡ್ಡೆ ನಿಲ್ಲಿಸ್ಬಿಡ್ತಲ್ಲ, ಏನು ಕಾರಣ ಇದು? ಪಾಕಿಸ್ತಾನ ಮುಂಡೆ ನೀನು ಅವ್ರನ್ನ ಒಪ್ಸು, ಅಂದ್ರೆ ನಾವು ಇದು ನಿಲ್ಸಲ್ಲ ಅಂತ. ಯಾಕೆ? ಎಲ್ಲಿದ್ದಾರೆ ಟೆರರಿಸ್ಟು? ಅವ್ರ ಹೆಸರೇನು ಇವತ್ತುವರೆಗೆ ಗೊತ್ತಾಯ್ತಾ?
ಸರ್, ಈಗ ಇಂಡಿಯಾ ಪಾಕಿಸ್ತಾನದ ನಡುವೆ ಯುದ್ಧ ಕಾರ್ಮೋಡ ಸೇನೆ ಹೇಳಿದ್ದು ನಾವು ಆಪರೇಷನ್ ಸಿಂಧೂರ ಮಾಡಿದ್ದೀವಿ, ಯಶಸ್ವಿ ಸಿಕ್ಕಿದೆ ಅಂತ. ಕೆಲವೊಬ್ರು ಕಾಂಗ್ರೆಸ್ ನಾಯಕರು ಅದ್ರ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ.
ಅನುಮಾನ ಕಾಂಗ್ರೆಸ್ಸಿಗೆಲ್ಲ, ದೇಶಕ್ಕೆ ಅನುಮಾನ ಇದೆ. 25 ಜನರನ್ನು ಕೊಂದು ಅವ್ರು ಬಂದು ಸುತುತ್ರ ವಾಪಸ್ ಹೋದ್ರು ಅಂತ ಹೇಳಿದ್ರೆ ಸೆಕ್ಯೂರಿಟಿ ಎಲ್ಲಿತ್ತು? ಒಂದು ಪುಲ್ವಾಮಾ ಆಯಿತು, ಅದರ ಹಿಂದೆನೂ ಆಯಿತು. ಇದುವರೆಗೆ ಅದರ ಕಾರಣ ಏನು, ಮಾಡಿದವ್ರು ಯಾರು? 25 ಕ್ವಿಂಟಾಲ್ನಷ್ಟು ಮದ್ದು ಬಂತಲ್ಲಿ ಯಾಕೆ ಹಿಡಿಲಿಲ್ಲ? ಕಾಶ್ಮೀರದ ಪೊಲೀಸು ಇವತ್ತು ಕಾಶ್ಮೀರ ಸರ್ಕಾರದ ಕೈಯಲ್ಲಿಲ್ಲ, ಲೆಫ್ಟಿನೆಂಟ್ ಗವರ್ನರ್ ಕೈಯಲ್ಲಿದೆ. ಅವ್ರು ಉತ್ತರ ಕೊಡಬೇಕಾಯ್ತು, ಇದುವರೆಗೆ ಅದಕ್ಕೆ ಉತ್ತರ ಕೊಡಲಿಲ್ಲ. ನಮ್ಮ ದೇಶದ ಸೈನಿಕರಿಗೆ ಪೂರ್ಣವಾಗಿ ನಾವು ನಮಸ್ಕಾರ ಮಾಡಬೇಕಾಗತ್ತೆ. ಆ ಸೈನಿಕರಿರೋದ್ರಿಂದ ಇವತ್ತು ದೇಶ ಉಳಿದಿದೆ, ಇಲ್ಲದ್ರೆ ನಾವು ಅಧೋಗತಿಗೆ ಹೋಗ್ತಿದ್ವಿ. ಅಂಥದ್ರಲ್ಲಿ ಇವತ್ತು ಕೇಂದ್ರ ಸರ್ಕಾರ ಒಂದು ಕಡೆ ವಿಫಲವಾಗಿದೆ ಅನ್ನಕ್ಕಂಥದ್ದನ್ನು ಎತ್ತಿ ತೋರಿಸ್ತಾ ಇದೆ. ಇದು ಶುರು ಆದ ತಕ್ಷಣ ಮೋದಿಯವರಿಗೂ ಕೂಡ ಪೂರ್ಣವಾಗಿ ಬೆಂಬಲ ಕೊಡಬೇಕು ಪ್ರತಿಯೊಬ್ಬರು. ನಾವು ಕೊಟ್ಟು ನಾನು ಫಸ್ಟ್ ಸ್ಟೇಟ್ಮೆಂಟ್ ಮಾಡಿದೆ, ಮೋದಿ ಯಾವುದೇ ಪಾರ್ಟಿ ಇರ್ಬೋದು, ಬಟ್ ದೇಶದ ಪ್ರಧಾನಿ, ಅವ್ರಿಗೆ ನಾವು ಪೂರ್ಣವಾಗಿ ಸಹಕಾರ ಕೊಡ್ತೀವಿ ಅಂತ. ಆದರೆ ಇದ್ದಕ್ಕಿದ್ದಂಗೆ ಅವ್ರು trump ಹೇಳ್ದ ಅಂತ ಹೇಳಿ, ಡೊನಾಲ್ಡ್ trump ಹೇಳ್ದ ಅಂದ್ರೆ ಯುದ್ಧ ನಿಲ್ಲಿಸ್ಬಿಟ್ರು. ಯಾರು trump? ಏನು ನಮ್ಮ ದೊಡ್ಡಪ್ಪನೆ ಚಿಗಪ್ಪನೆ ಬಡೆಯತ್ತಿದ್ದು ಇದ್ಯಾವ ಇದು? 70 ವರ್ಷದಲ್ಲಿ ಯಾವ ಮುಂಡೆದು ನಮ್ಮ ದೇಶದಾಗ ಕೈ ಹಾಕಿಲ್ಲ. ಈ ಬಟ್ಟೆದು ಹೇಳೋದು, ಈ ಬಡ್ಡೆ ಹೇಳ್ತು ಅಂತ ಹೇಳಿ ಆ ಬಡ್ಡೆ ನಿಲ್ಲಿಸ್ಬಿಡ್ತಲ್ಲ, ಏನು ಕಾರಣ ಇದು? ಯಾಕೆ ನಿಲ್ಲಿಸಿದ್ರಿ? ಇಂದಿರಾ ಗಾಂಧಿ ಬಾಂಗ್ಲಾದೇಶನ ಹಿಡಿದ್ರು, 93,000 ಜನ ಸೈನಿಕರನ್ನು ಹಿಡಿದ್ರು. ಇದೇ ಸೈನಿಕರಲ್ವಾ ಅವತ್ತಿದ್ದು? ನಾಯಕತ್ವದ ಇಚ್ಛಾಶಕ್ತಿ ಕೊರವಿದೆ. ಈವನ್ ವಾಜಪೇಯಿ ಅವರು ಯಾವುದೇ ಮೂರನೇ ಶಕ್ತಿಗೆ ಇದರಲ್ಲಿ ಪ್ರವೇಶ ಮಾಡೋಕೆ ಅವಕಾಶ ಕೊಡಲಿಲ್ಲ. ಸುಷ್ಮಾ ಸ್ವರಾಜ್ ಇದ್ದಾಗ ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ಗಳಿದೆ. ಮೋದಿಯವ್ರು ತೆಗೆದು ನೋಡಿದ್ರೆ ಸಾಕು, ಅಚ್ಚೇ ದಿನ ಆಯಂಗೆ ಅಂತೇಳಿ trump ಕೈಯಲ್ಲಿ ಇವತ್ತು ಹೇಳಿಸ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನಮಗೆ ಅನ್ನಕ್ಕಂಥ ದುಃಖ ನಮಗಿದೆ.
ಸಮಾಧಾನ ಇಲ್ಲ ಸರ್.
ಬಗ್ಗೆ, ಈ ಯುದ್ಧದಲ್ಲಿ ತೆಗೆದುಕೊಂಡ ನಿರ್ಧಾರಗಳ ಬಗ್ಗೆ.
ಯುದ್ಧದಲ್ಲಿ ತಗೊಳ್ತಕ್ಕಂಥ ನಿರ್ಧಾರದ ಬಗ್ಗೆ ಸಮಾಧಾನ ಇದ್ದಿದ್ರೆ ಇದು ಯಾಕೆ ನಿಲ್ಲಿಸ್ಬೇಕಾಯ್ತು? ಏನಾಯ್ತು? ಟೆರರಿಸ್ಟ್ ಸಿಕ್ಕಿದ್ರ? ನೀವು ಯುದ್ಧ ನಿಲ್ಲಿಸಿದ ತಕ್ಷಣ ಕೇಳಬೇಕಾಯ್ತು ಟೆರರಿಸ್ಟಿಗೆ, ಅವ್ರನ್ನ ಹಿಡಿದು ಕೊಡು ಪಾಕಿಸ್ತಾನ ಮುಂಡೆ ನೀನು ಅವ್ರನ್ನ ಒಪ್ಸು, ಇದ್ರೆ ನಾವು ಇದು ನಿಲ್ಸಲ್ಲ ಅಂತ. ಯಾಕೆ? ಎಲ್ಲಿದ್ದಾರೆ ಟೆರರಿಸ್ಟು? ಅವ್ರ ಹೆಸರೇನು? ಇವತ್ತವರೆಗೆ ಗೊತ್ತಾಯ್ತಾ? 25 ಜನ ಸತ್ರು. ದುರ್ದೈವ ಇನ್ನೊಂದೇನು ಅಂತ ಹೇಳಿದ್ರೆ, ಅಲ್ಲಿ ಪುಲ್ವಾಮಾ ಗಲಾಟೆ ನಡೆದ ತಕ್ಷಣ ಮೋದಿಯವರು ಸೀದಾ ಬಿಹಾರ ಚುನಾವಣೆಗೆ ಹೋದರು ನೋಡೋದಕ್ಕೆ. ಆದರೆ ಇಂಡಿಯಾದವರು ರಾಹುಲ್ ಗಾಂಧಿ ಅವರು ಆ ಸತ್ತವ್ರ ಮನೆಗೆ ಹೋದರು. ಇವತ್ತುವರೆಗೂ ಕೂಡ ಮೋದಿಯವರು ಸತ್ತಿರತಕ್ಕಂಥವ್ರ ಬಗ್ಗೆ ಹೋಗಿ ಒಂದು ಒಳ್ಳೆಯ ಮಾತು ಹೇಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಲಿಲ್ಲ. ಅದು ನೋವಾಗುತ್ತೆ. ಅದರಿಂದ ಇವತ್ತು ದೇಶ ನಾವು ಯಾರ ಕೈಯಲ್ಲಿ ಕೊಟ್ಬಿಟ್ಟಿದ್ದೀವಿ ಅನ್ನಕ್ಕಂಥ ಚಿಂತೆ ಶುರುವಾಗಿದೆ. ಅದಕ್ಕೆ ಚಿಂತೆ ಮಾಡ್ತಕ್ಕಂಥದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ಪರಿಸ್ಥಿತಿಗೆ ಬಂದಿದೆ ಇವತ್ತು?
ಪದೇ ಪದೇ ಖ್ಯಾತೆ ತೆಗೆಯುತ್ತೆ. ಯಾವುದೇ ಸರ್ಕಾರಗಳು ಬಂದರೂ ಕೂಡ ಈ ರೀತಿಯಾದ ಸಮಸ್ಯೆ.
ಯಾವುದೇ ಸರ್ಕಾರ ಅಲ್ರಿ, ಈ ಒಂದು 24 ಗಂಟೆಯಲ್ಲಿ ಒಳಗಾಗ್ಬೋದು ಮುಂಡೆ ಬಗ್ಗೆ. ಯಾವ ಪಾಕಿಸ್ತಾನ ಹಿಡಿದ್ರೆ ನಿಂಬೆಹಣ್ಣು ರಸ ಹಿಂಡಂಗೆ ಹಾಕ್ಬೋದು. ಬಾಂಗ್ಲಾದೇಶ್ ಮಾಡ್ಲಿಲ್ವೇನ್ರಿ? 90,000 ಜನ ಸೈನಿಕರನ್ನ ಹಿಡಿದು ಸರಿಯಾಗಿ ಹಿಡಿಲಿಲ್ವೇನ್ರಿ? ಅವಾಗ ನಮ್ಮ ಸೈನಿಕರು ತಾನೇ ಮಾಡಿದ್ದು. ಈಗ ಒಬ್ಬ ನರ್ಪಿಳ್ಳನ್ನು ಹಿಡಿಯೋಕ್ಕಾಗಿಲ್ಲ ನಿಮ್ಗೆ ಅಲ್ಲಿಂದ. ಉಲ್ಟಾ ಹೋಗಿ ನವಾಜ್ ಶರೀಫ್ ಮನೇಲಿ ಇವ್ರು ಬಿರಿಯಾನಿ ತಿಂದು ಬಂದ್ರು ಮೋದಿಯವರು. ಯಾರು ಕರೆದಿದ್ರು? ಸರ್ವಜ್ಞ ಹೇಳ್ತಾನೆ, ಕರೆಯದೆ ಬರವನ ಏನು ಮಾಡಬೇಕು ಅಂತ ಸರ್ವಜ್ಞನ ವಚನ ಓದ್ರೆ ನಿಮ್ಗೆ ಗೊತ್ತಾಗತ್ತೆ. ಯಾಕೆ ಹೋಗಿದ್ರು ಪಾಕಿಸ್ತಾನಕ್ಕೆ ಇವರು? ಇವತ್ತು ಈ ದೇಶದ ಅಸ್ತಿತ್ವದ ಪ್ರಶ್ನೆ, ಈ ದೇಶದ ಗೌರವ. ಭಾರತ ದೇಶ 140 ಕೋಟಿ ಜನ ಇರ್ತಕ್ಕಂಥ ಶಕ್ತಿಯುತವಾದಂಥ ರಾಷ್ಟ್ರ ಇದು. ಅಂಥ ರಾಷ್ಟ್ರದ ಒಬ್ಬ ಪ್ರಧಾನಮಂತ್ರಿಯಾಗಿ trump ಹೇಳಿದ ತಕ್ಷಣಕ್ಕೆ 24 ಗಂಟೆಯಲ್ಲಿ 2 ಗಂಟೆಯಲ್ಲಿ ನಿಲ್ಲಿಸ್ಬಿಟ್ರೆ ಯಾವ ಬಡಿಯುತ್ತೆ trump? ಏನ್ ನಮ್ಮ ದೊಡ್ಡಪ್ಪನ ಮಗನೇ, ಚಿಕ್ಕಪ್ಪನ ಮಗನೇ, ಏನ್ ನಮ್ಮಿಂದ? ನಿಕ್ಸನ್ ಇದ್ದಾಗಲೂ ಕೂಡ ಇಂದಿರಾ ಗಾಂಧಿ ಅವ್ರ ಮಾತು ಕೇಳಿ ಲೆಕ್ಕಿಸದೆ ಹೋಗಿ ಢಾಕಾನ ಹಿಡಿದ್ರು. ಆ ಕೆಲಸ ಇವತ್ತು ಲಾಹೋರ್ ಹಿಡಿದಿರ್ತಿದ್ರೆ ಒಂದೇ ಸಮಯಕ್ಕೆ ಸಮಸ್ಯೆ ಪರಿಹಾರ ಆಗೋದು.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ಮ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.